Hi friends, welcome to my YouTube channel. ತುಂಬ ದಿನ ಆದಮೇಲೆ ಬ್ಲಾಗ್ ಹಾಕ್ತಾಯಿದ್ದೀನಿ. ತುಂಬ ದಿನ ಆಯಿತು ಬ್ಲಾಗ್ ಆಗಲೇ, ಒಂದು 15 ದಿವಸ ಆಯಿತು ನಾನು ಲಾಸ್ಟ್ ಬ್ಲಾಗ್ ಮಾಡಿ. ಸೊ ಇವತ್ತು ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನ ಆಗೋಯಿತು. ದಯವಿಟ್ಟು ಯಾರೂ ನನ್ನ ಮರ್ತಿಲ್ಲ ತಾನೇ? ಓಕೆ, ನಾನಿವತ್ತು ಬೆಳಗ್ಗೆನೇ ಗುರುವಾರ ಬ್ಲಾಗ್ ಇದು. ಉಪ್ಪಿಟ್ಟು ಮಾಡೋಣ ಅಂತೇಳಿ ಈರುಳ್ಳಿ ಟೊಮೊಟೊ ಹಚ್ಕೊಂಡು ಇಟ್ಕೊತಾ ಇದ್ದೀನಿ. ಇವತ್ತು ಗುರುವಾರ ಅಲ್ವಾ, ರಾಯರ ಪೂಜೆ ಮಾಡಬೇಕು. ಹಂಗಾಗಿ ಸ್ವಲ್ಪ ಬೇಗ ಎಲ್ಲ ಕೆಲಸ ಮಾಡಿಕೊಂಡು ಬೇಗ ವಾರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಾಂಬಾರಿತ್ತು, ಅದನ್ನು ಬಿಸಿ ಮಾಡಿ ಮುಚ್ಚಿಟ್ಬಿಟ್ಟು ಇಲ್ಲಿ ಬಾಣಲಿ ಇಟ್ಕೊತಾ ಇದ್ದೀನಿ. ಉಪ್ಪಿಟ್ಟು ಮಾಡೋಣ ಅಂತೇಳಿ ರವೆ ಹುರ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಬನ್ಸಿ ರವೆ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ, ನನಗಿಷ್ಟ. ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡಿ. ಉದುರುದ್ರಾಗಿ ತುಪ್ಪ ಹಾಕಿ ಫಸ್ಟು ಇಬ್ಬರಿಗೆ ಮಾಡ್ಕೊತಾ ಇರೋದು, ಹಂಗಾಗಿ 1-1.5 ಕಪ್ಪಷ್ಟು ಮಾಡ್ಕೊತೀನಿ, ಸಾಕಾಗುತ್ತೆ. ಅವ್ರು ನಮ್ಮ ಯಜಮಾನ್ರು ಏನು ಜಾಸ್ತಿ ತಿನ್ನಲ್ಲ, ಸ್ವಲ್ಪ ತಿಂತಾರೆ, ಹಂಗಾಗಿ ಜಾಸ್ತಿ ಮಾಡಲ್ಲ. ನಾನು ತಿಂತೀನಿ, ಒಂದು ಟೈಮ್ ತಿನ್ಬೋದು ಅಷ್ಟೇ, ಎರಡನೇ ಟೈಮ್ ತಿನ್ನೋಕ್ಕಾಗಲ್ಲ, ಎದೆ ಉರಿ ಬಂದ್ಬಿಡುತ್ತೆ ಉಪ್ಪಿಟ್ಟು. ಅದು ಈ ಬೇಸಿಗೆಲಿ ತುಂಬ ನೀರು ಕುಡಿಸುತ್ತೆ, ಬೈತಾರೆ ಮಾಡಬೇಡ ಅಂತ. ಬಟ್ ಏನು ಮಾಡೋದು, ವಾರದ ಟೈಮಲ್ಲಿ ಬೇಗ ಬೇಗ ಏನು ತಲೆ ಓಡಲ್ಲ. ಹಾಗಾಗಿ ಅವ್ರಿಗೆ ರೈಸ್ ಐಟಮ್ಸ್ ಆದರೆ ತಿಂತಾರೆ, ಇದೆಲ್ಲ ಆದರೆ ಸ್ವಲ್ಪ ಸ್ವಲ್ಪ ತಿಂತಾರೆ, ಹಂಗಾಗಿ ಕಮ್ಮಿ ಮಾಡಿಕೊಂಡೆ. ಇಲ್ಲಿ ಒಗ್ಗರಣೆಗೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೆ. ಮೇಲ್ಗಡೆ ಆಂಟಿ ಹಳಸಿನ ಹಣ್ಣು ಕೊಟ್ಟರು, ಅಂದರೆ ಓನರ್ ಅಕ್ಕ, ಅದು ನನಗೆ ಕ್ಲಿಪ್ಪಿಂಗ್ ತೊಗೊಂಡೆ ಒಂದು. ತುಂಬ ದಿನ ಆಗಿತ್ತು ಹಳಸಿನ ತಿಂದು, ಅವ್ರು ತಂದು ಕೊಟ್ಟರು, ಖುಷಿ ಆಯಿತು. ಉಪ್ಪಿಟ್ಟೆಲ್ಲ ರೆಡಿ ಆದಮೇಲೆ ಮನೆ ಕೆಲಸ ಎಲ್ಲ ಮುಗಿಸಿ ನಮ್ಮ ಹಸ್ಬೆಂಡು ತಿಂದ್ಕೊಂಡು ಹೊರಟರು ಆಫೀಸ್ಗೆ. ಹಿಂದಿನ ದಿವಸ ಮಳೆ ಬರ್ತಿತ್ತು ಅಂತೇಳಿ ಕಾರ್ ತೊಗೊಂಡು ಬಂದಿದ್ದರು. ಇಲ್ಲಾಂದರೆ ಆಫೀಸ್ ಹತ್ರನೇ ನಿಲ್ಲಿಸ್ತೀವಿ, ಇಲ್ಲಿ ನಿಲ್ಲಿಸಿದ್ರೆ ಇಲಿಗಳ ಕಾಟ, ಒಳಗಡೆ ಎಲ್ಲ ಹೋಗಿ ಎಲ್ಲ ಹಾಳು ಮಾಡಿಬಿಡುತ್ತೆ ಅಂತೇಳಿ ಆಫೀಸ್ ಹತ್ರನೇ ನಿಲ್ಲಿಸ್ತಾರೆ. ಮಳೆ ಬರ್ತಿತ್ತು ಅಂತೇಳಿ ಕಾರ್ ತೊಗೊಂಡು ಬಂದಿದ್ರು, ಇಲ್ಲಾಂದರೆ ಬೈಕಲ್ಲಿ ಓಡಾಡ್ತಾರೆ. ಬಟ್ ಕಾರಲ್ಲಿ ಹೋಗ್ಬೇಕಾದ್ರೆ ಆ ನೋಡೋ ಖುಷಿನೇ ಒಂಥರ ಹೆಂಡ್ತಿದಿರಿಗೆ. ನನ್ನ ಗಂಡ ಕಾರಲ್ಲಿ ಆಫೀಸ್ಗೆ ಹೋಗ್ತಾರೆ ಅಂದರೆ ಏನೋ ಒಂಥರ ಖುಷಿ, ಸಂತೋಷ. ಅಲ್ಲಿ ಎಂಡ್ವರೆಗೂ ನೋಡಿ ಅವ್ರನ್ನ ಕಳಿಸ್ಕೊಟ್ಬಿಟ್ಟು ನಾನು ಬಂದು ಸ್ನಾನ ಮಾಡಿಕೊಂಡು, ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ರೆಡಿ ಆಗ್ತಾಯಿದೆ. ಇದು ಮಾಯ್ಶ್ಚರೈಸರ್ ಈಗ ಸ್ಟಾರ್ಟ್ ಮಾಡಿದ್ದೀನಿ ಇದನ್ನು ಹಚ್ಚೋಕ್ಕೆ. ಮುಂಚೆ ಬೇರೆದು ಹಚ್ತಾ ಇದ್ದೆ. ಇದು ತುಂಬ ಚೆನ್ನಾಗಿದೆ. ಜಾಸ್ತಿ ಸೆಲೆಬ್ರಿಟೀಸ್ ಯೂಸ್ ಮಾಡ್ತಾಯಿದ್ರು ಇದನ್ನು. ನಾನು ಎಲ್ಲದರಲ್ಲೂ ಎಲ್ಲ ಸೆಲೆಬ್ರಿಟೀಸ್ ಹತ್ರನೂ ನಾನು ನೋಡ್ತಾಯಿದ್ದೆ. ಸೊ ನಾನು ಯಾಕೆ ಯೂಸ್ ಮಾಡಬಾರ್ದು ಅಂತೇಳಿ ತರಿಸ್ಕೊಂಡೆ. ತುಂಬ ಚೆನ್ನಾಗಿದೆ, ಶೈನ್ ಬರುತ್ತಂಗೆ ಅದನ್ನು ಹಚ್ತಾಯಿದ್ರೆ. ತುಂಬ ನನಗೆ ಸ್ವಲ್ಪ ಡ್ರೈ ಸ್ಕಿನ್ ಅಂದರೆ ಡ್ರೈ ಸ್ಕಿನ್ನು, ಎಷ್ಟು ನೀರು ಕುಡಿದ್ರೂ ಹೆಂಗಿದ್ರೂ ತುಂಬ ಡ್ರೈ ಸ್ಕಿನ್ನು. ಬಿಸಿಲಿಗಂತೂ ಹೋಗೋಕ್ಕೆ ಆಗೋಲ್ಲ, ಫುಲ್ ಎಲ್ಲ ಸಿಪ್ಪೆ ಎಲ್ಲ ಎಳೆಯುತ್ತೆ ಮುಖದಲ್ಲಿ. ಹಾಗಾಗಿ ಅದನ್ನು ತಗೊಂಡೆ, ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಯೂಸ್ ಮಾಡ್ತೀನಿ, ಅದು ಚೆನ್ನಾಗಿದೆ. ಇದು ಇವಾಗ ಯೂಸ್ ಮಾಡ್ತಾಯಿದ್ದೀನಿ, ಒಂದು ವಾರದಿಂದ ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿದೆ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ತೊಗೊಳ್ಳಿ. ನಾನು ನಿಮಗೆ ನಾನೇನೇ ಯೂಸ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಒಂದು ಬ್ಲಾಗ್ನು ಮಾಡ್ತೀನಿ. ಮೇಕಪ್ದು ಐಟಮ್ಸ್ ಏನೇನು ಯೂಸ್ ಮಾಡ್ತೀನಿ, ಯಾವ ಥರ ರೆಡಿ ಆಗ್ತೀನಿ, ಎಲ್ಲಾದರೂ ಹೋಗಬೇಕಾದ್ರೆ ಅನ್ನೋದ್ರ ಬಗ್ಗೆಯೂ ಒಂದು ವೀಡಿಯೋ ಮಾಡಿ ಹಾಕ್ತೀನಿ ನಾನು.
ಮತ್ತು ನನ್ನ ಜ್ಯುವೆಲರ್ಸ್ ಏನಿದೆ ಅದ್ರ ಬಗ್ಗೆಯೂ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಅದಾದಮೇಲೆ ಸನ್ಸ್ಕ್ರೀನ್ ಹಚ್ಕೊತೀನಿ. ಮನೇಲಿದ್ದರೆ ಮಾಯ್ಶ್ಚರೈಸರ್ ಮತ್ತು ಸನ್ಸ್ಕ್ರೀನು. ಇದು ಮಾಯ್ಶ್ಚರೈಸರ್ ಒಂದೊಂದು ಸತಿ ಮಿಸ್ ಮಾಡ್ತೀನಿ, ಒಂದೊಂದು ಸಲ ನೆನಪಿದ್ರೆ ಹಚ್ಕೊತೀನಿ, ಇಲ್ಲಾಂದರೆ ಸನ್ಸ್ಕ್ರೀನ್ ಮಾತ್ರ ಹಚ್ಕೊಂಡೇ ಹಚ್ಕೊತೀನಿ. ಮನೇಲಿರಲಿ ಔಟ್ಸೈಡ್ ಹೋಗಲಿ ಹಚ್ಕೊಂಡೇ ಹಚ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಹಂಗೆ ಗ್ಲೋ ಬರುತ್ತೆ ಸ್ಕಿನ್ನು. ಇಷ್ಟೇ, ಇವೆರಡು ಹಚ್ಚಿ ಹಣೆಗೆ ಇಟ್ಕೊತೀನಿ, ಇನ್ನೇನು ಹಚ್ಚೋಕೆ ಹೋಗಲ್ಲ. ಮನೇಲೇ ಇರ್ತೀನಲ್ವ, ಹಾಗಾಗಿ ಬೇರೆ ಏನೂ ಹಚ್ಚಲ್ಲ. ಮನೇಲಿರಬೇಕಾದ್ರೆ ಬೇರೆ ಏನೂ ನೆಸೆಸಿಟಿ ಇರೋಲ್ಲ. ಹೊರಗಡೆ ಹೋದರೆ ಮಾತ್ರ ಏನಾದರೂ ಫಂಕ್ಷನ್ ಗಿಂಕ್ಷನ್ ಮತ್ತು ಎಲ್ಲಾದರೂ ನಾನು ಶಾಪಿಗೆ ಹೋಗಬೇಕು ಅಂದರೆ ಮಾತ್ರ ಸ್ವಲ್ಪ ರೆಡಿ ಆಗ್ತೀನಿ, ಇಲ್ಲ ಅಂದರೆ ಏನೂ ಹಚ್ಚಲ್ಲ. ನೋಡಿ ಸಿಂಪಲಾಗಿ ನ್ಯಾಚುರಲಾಗಿ ಇಷ್ಟೇ, ಬೇರೆ ಏನೂ ಹಚ್ಚಲ್ಲ. ನೋಡಿ ಯಾವ ಥರ ಕಾಣ್ತಾಯಿದ್ದೀನಿ, ಚೆನ್ನಾಗಿದ್ದೀನಾ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಗ್ಲೋ ನೋಡಿ, ಗ್ಲೋ ನೋಡಿ ಮುಖದಲ್ಲಿ. ಸೊ ಇದೆಲ್ಲ ಆದಮೇಲೆ ಹಣೆಗೊಂದು ಬಟ್ ಸಿಂಧೂರ ಬ್ಲ್ಯಾಕ್ದು ಇಟ್ಕೊಂಬಿಡ್ತೇನೆ ಅಷ್ಟೇ. ಇದು ಇಟ್ಕೊಂಡಾದ್ಮೇಲೆ ಸಿಂಧೂರ ಇಟ್ಕೊತೀನಿ. ಲೈಟಾಗಿ ಒಂದು ಲಿಪ್ ಬಾಮ್ ಲಿಪ್ಸ್ಟಿಕ್ ಹಾಕ್ಕೊತೀನಿ ಅಷ್ಟೇ. ಹಿಮಾಲಯದು ತುಂಬ ಚೆನ್ನಾಗಿದೆ ಹಿಮಾಲಯದ ಲಿಪ್ ಬಾಮು. ನಾನು ಯಾವಾಗಲೂ ಯೂಸ್ ಮಾಡ್ತೀನಿ, ನನ್ನ ಹಸ್ಬೆಂಡು ಯೂಸ್ ಮಾಡ್ತಾರೆ ಅದನ್ನು. ಇಬ್ಬರು ಇದನ್ನೇ ಯೂಸ್ ಮಾಡ್ತೀವಿ. ತುಂಬ ಚೆನ್ನಾಗಿ ಸ್ಮೂತಾಗಿರುತ್ತೆ ಲಿಪ್ಸು. ನೈಟು ಮಲ್ಕೋಬೇಕಾದ್ರೂ ಮುಖ ತೊಳ್ಕೊಂಡು ಒಂದು ಟೈಮು ತಿರ್ಗಾ ನಾನು ಇದನ್ನು ಹಚ್ಬಿಟ್ಟು ಮಲ್ಕೊತೀನಿ. ಒಂದು ಕ್ರೀಮ್ ರೆಡಿ ಮಾಡ್ಕೊಂಡಿದ್ದೀನಿ, ಅದು ನಿಮ್ಗೆ ಯಾವಾಗಾದ್ರು ವೀಡಿಯೋ ಮಾಡಿ ಹಾಕ್ತೀನಿ. ಆ ಕ್ರೀಮ್ ಹಚ್ಬಿಟ್ಟು ಈ ಲಿಪ್ ಬಾಮ್ ಹಚ್ಕೊಂಡು ಮಲ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಇದು ನ್ಯೂಡ್ ಲಿಪ್ಸ್ಟಿಕ್ಕು, ಹಚ್ಕೊಂಡಂಗೂ ಇರೋಲ್ಲ, ಹಚ್ದಂಗೂ ಕಾಣಿಸಲ್ಲ, ಏನಿಲ್ಲ. ಹಾಗಾಗಿ ಸ್ವಲ್ಪ ಇದನ್ನು ಇವಾಗ ಇವಾಗ ಹಚ್ಕೊತಾ ಇದ್ದೀನಿ. ಮುಂಚೆ ಸ್ವಲ್ಪ ಡಾರ್ಕ್ ಹಚ್ಕೊತಾ ಇದ್ದೆ, ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಇವಾಗೆಲ್ಲ ನ್ಯೂಡ್ ಲಿಪ್ಸ್ಟಿಕ್ ಹಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಅದನ್ನು ಚೆನ್ನಾಗಿ ಕಾಣಿಸುತ್ತೆ ಲುಕ್ಕು. ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ? ಇಷ್ಟೇ ಇಷ್ಟೇ ನನ್ನ ಮೇಕಪ್. ಇದಾದಮೇಲೆ ಪೂಜೆ ಮಾಡೋಕ್ಕೆ ಹೋಗ್ತೀನಿ, ಹೋಗೋಣ ಬನ್ನಿ. ರೆಡಿಯಾಗಿ ಪೂಜೆ ಮಾಡೋಣ ಅಂತ ಬಂದೆ. ನನ್ನ ಹಸ್ಬೆಂಡ್ ಹೂವು ಎಲ್ಲ ತಂದುಕೊಟ್ಟು ಹೋಗಿದ್ದರು. ಹಾಗಾಗಿ ದೇವ್ರ ಮನೆ ಎಲ್ಲ ಫಸ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಳೆ ಹೂವು ಎಲ್ಲ ತೆಗ್ದು ದೇವ್ರ ಮನೆ ಎಲ್ಲ ಒರೆಸಿ ನೀಟಾಗಿ ಹೊಸ್ಲೆಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡು ರೆಡಿ ಮಾಡಿಕೊಂಡೆ. ರಂಗೋಲಿ ಎಲ್ಲ ಬಿಟ್ಟು ನನಗೊಂಥರ ಖುಷಿ, ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ದೇವ್ರ ಮನೆ ಮುಂದೆಗಡೆ ಅಲಂಕಾರ ಮಾಡೋದಂದರೆ ತುಂಬ ಖುಷಿ. ಅದರೊಳಗೂ ದೇವರಿಗೆಲ್ಲ ರೆಡಿ ಮಾಡೋದಂದರೆ ಇನ್ನೂ ಖುಷಿ. ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾಳೆಗೆ ನಮ್ಮದು ಗುರುವಾರ ವಾರ ನಾನು ರಾಯರಿಗೆ ಮಾಡ್ತೀನಿ, ಶುಕ್ರವಾರ ಮನೆ ದೇವ್ರ ಲಕ್ಷ್ಮೀ ದೇವಿ ವಾರ. ಹಾಗಾಗಿ ಎರಡು ಟೈಮ್ ಹೂವು ಹಾಕಿ ಮಾಡಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹೂವು ಇಟ್ಟು ಎರಡು ಟೈಮ್ ಮಾಡ್ತೀನಿ. ಎರಡು ವಾರನೂ ಮಾಡಬೇಕಲ್ಲ, ತಿರ್ಗಾ ತೆಗಿಲಿ ಹೂವು ತೆಗಿಬೇಕಲ್ಲ ಹೂವು ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕಿದೆ. ದೀಪ ಹಚ್ಚಿ ಪೂಜೆ ಮಾಡಿ ಎಲ್ಲರಿಗೂ ಒಳ್ಳೇದು ಮಾಡು ತಂದೆ ಅಂತ ಕೇಳಿಕೊಂಡೆ. ನಿಮಗೂ ಒಳ್ಳೆಯದಾಗಲಿ.
ಪೂಜೆ ಎಲ್ಲ ಮಾಡೋಷ್ಟರಲ್ಲಿ ತುಂಬ ಹೊಟ್ಟೆ ಹಸ್ದುಬಿಟ್ಟಿತ್ತು ನನಗಂತೂ. ನಾನು ಪೂಜೆ ಮಾಡಿ ಮುಗಿಸೋಷ್ಟರಲ್ಲಿ ಆಲ್ರೆಡಿ 11 ಗಂಟೆ ಆಗಿತ್ತು. ತುಂಬ ಲೇಟ್ ಆಯಿತು ಇವತ್ತು. ಹಂಗಾಗಿ ಸ್ವಲ್ಪ ಹೊಟ್ಟೆ ಹಸ್ದಿದ್ದಕ್ಕೆ ಬೇಗ ಬೇಗ ಎಷ್ಟೊತ್ತಿಗೆ ಊಟ ಮಾಡ್ತೀನಪ್ಪ, ನಾಷ್ಟ ತಿಂತೀನಿ ಅನಿಸ್ಬಿಡ್ತು. ಉಪ್ಪಿಟ್ಟು ಬೆಳಗ್ಗೆ ಮಾಡಿದ್ದು, ಅದನ್ನೇ ಸ್ವಲ್ಪ ಬಿಸಿ ಮಾಡಿಕೊಂಡೆ. ಮತ್ತೆ ಬಿಸಿ ಮಾಡ್ಕೊಂಡು ತಿಂದರೆ ಇನ್ನೂ ಟೇಸ್ಟಾಗಿರುತ್ತೆ, ಹಂಗೆ ತಿಂದರೆ ಸ್ವಲ್ಪ ಇದಾಗುತ್ತೆ ಅಂತೇಳಿ ಬಿಸಿ ಮಾಡಿಕೊಂಡು ತಿಂತಾ ಕೂತಿದ್ದೀನಿ. ಉದುದ್ರಾಗಿ ಮಾಡ್ತೀನಿ ಬನ್ಸಿ ರವೆಯಲ್ಲಿ, ತುಂಬ ಟೇಸ್ಟ್ ಇರುತ್ತೆ. ಕೆಲವ್ರಿಗೆ ತುಂಬ ತೆಳ್ಳಗಿದ್ರೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಉದುದ್ರಾಗಿರುತ್ತೆ ಇಷ್ಟ ಆಗುತ್ತೆ. ನನಗೆ ಉದುದ್ರಾಗಿ ಇದ್ದರೆ ಇಷ್ಟ ಆಗುತ್ತೆ. ನಾನು ಮುಂಚೆ ಎಲ್ಲ ತಿಂತಿರಲಿಲ್ಲ, ಮದುವೆ ಆದಮೇಲೆ ಉಪ್ಪಿಟ್ಟೆಲ್ಲ ತಿನ್ನೋದು ಸ್ಟಾರ್ಟ್ ಮಾಡಿದ್ದು. ಮುಂಚೆ ಎಲ್ಲ ಉಪ್ಪಿಟ್ಟು ಕಂಡ್ರೇ ಆಗ್ತಾಯಿರಲಿಲ್ಲ, ಬಟ್ ಇವಾಗ ಇಷ್ಟಪಟ್ಟು ತಿಂತೀನಿ. ಇಲ್ಲಿ ಕಾಣಿಸ್ತಾ ಇದ್ದಾರೆ ಒಬ್ಬರು ನಿಮಗೆ, ಇವಳಿದ್ದಾಳಲ್ಲ ಇವಳು, ಇದು ನಾವು ಸಾಕಿರೋ ಬೆಕ್ಕಲ್ಲ, ಆಚೆಯಿಂದ ಬರೋ ಬೆಕ್ಕು. ಬಟ್ ಆದರೆ ಮನೇಲಿ ಸಾಕೋ ಥರನೇ ಇರ್ತಾಳೆ, ಯಾವಾಗಲೂ ಹಿಂದೆ ಮುಂದೆನೇ ಓಡಾಡ್ತಿರ್ತಾಳೆ. ಊಟ ಹಾಕ್ತೀನಿ, ತಿಂತಾಳೆ, ಆಚೆ ಹೋಗ್ತಾಳೆ. ಅವಳಿಗೆ ಇಷ್ಟ ಇರೋ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಮನೆ ಒಳಗಡೆ ಇರ್ತಾಳೆ. ಒಂದ್ಸಲ ಮ್ಯಾಟ್ ಮೇಲೆ ಟಾಯ್ಲೆಟ್ ಮಾಡಿಬಿಟ್ಟಿದ್ಲು ಅಂತೇಳಿ 2 ಸತಿ ಹೊಡೆದಿದ್ದೆ ಅವಳಿಗೆ. ಅದನ್ನು ತೋರಿಸಿ ಇಲ್ಲಿ ಮಾಡ್ತೀಯಾ ಇಲ್ಲಿ ಮಾಡ್ತೀಯಾ ಅಂತೇಳಿ. ಅದಕ್ಕೆ ಅದನ್ನು ಹೆದ್ರುಕೊಂಡು ಬಂದು ಅಲ್ಲಿ ಬಾಗ್ಲ ಹತ್ರ ನಿಂತ್ಕೊತಾಳೆ. ಆವಾಗ ಬಾಗಿಲು ಡೋರ್ ತೆಗೆದ್ರೆ ಹೋಗಿ ಆ ಚೇಂಬರ್ ಹತ್ರ ಟಾಯ್ಲೆಟ್ ಮಾಡ್ತಾಳೆ. ನೋಡಿ ಎಷ್ಟು ಬುದ್ಧಿ ಇದೆ ಅದಕ್ಕೆ ಅಂತ. ಈಗ ಅದನ್ನು ಅಲ್ಲಿ ಕೂತ್ಕೊಂಡು ಮಾಡ್ತಾಯಿದ್ದಾಳೆ. ಇದಾಗಿತ್ತು ನನ್ನ ಬ್ಲಾಗ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.